Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಆದ್ರೆ ನೇರ ನೇರ ಕಾಲೇಜಲ್ಲಿ ಹೋಗಿ ಎಲ್ಲಿ ಶಿಕ್ಷಕರು ಪಾಠ ಮಾಡಬೇಕು ಆ ಜಾಗದಲ್ಲಿ ಕೂತ್ಬಿಟ್ಟು ಇವರು ಕಾಂಗ್ರೆಸ್ ಪರವಾಗಿ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಒಂದು ಯಾರಿಗೆ ಮಾಡಬೇಕು? ಇಲ್ಲಿ ಬರ್ತಕ್ಕಂಥವ್ರು ಯಾರು ಗ್ರಾಜುಯೇಟ್ ಆದ ಆರು ತಿಂಗಳಾಗಿದೆಯೋ, ಯಾರು ಮೊನ್ನೆ ಇಪ್ಪತ್ಮೂರನೇ ಮುಗಿದಿದೆಯೋ ಅಂಥವ್ರನ್ನ ಕರೀತಕ್ಕಂಥ ಒಂದು ಸಮಾವೇಶ. ಅಲ್ಲಿ ಹೋಗಿ ಹೋಗಿ ಪಿ ಯು ಸಿ ಹುಡುಗರಿಗೆ, first year P U C ಅವರಿಗೆ, ಸೆಕೆಂಡ್ ಇಯರ್ ಪಿ ಯು ಸಿ ಹೋಗಿ ಪಾಠ ಮಾಡಿ ಅವ್ರಿಗೆ ಕರ್ಕೊಂಡ್ಬರುವಂತ ಕೆಲಸವನ್ನು ಕಾಂಗ್ರೆಸ್ ಅವರು ಮಾಡ್ತಾ ಇದೆ, ದಿಕ್ ತಪ್ಪಿಸುವ ಕೆಲಸ ಮಾಡ್ತಾ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಈ ರೀತಿ ಅಕ್ರಮ ಪ್ರವೇಶ ಕಾಂಗ್ರೆಸ್ನವರು ಮಾಡ್ತಿರೋದನ್ನು ತಕ್ಷಣ ನಿಲ್ಲಿಸಬೇಕು ಅಂತ ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಆಗ್ರಹಿಸ್ತಾರೆ. ನಂಬರ್ ಟೂ, ಕಾಲೇಜುಗಳಿಂದ ಜನರನ್ನ ಕರ್ಕೊಂಬರ್ರಿ ಅಂತ ಹೇಳ್ಬಿಟ್ಟು ಇವರು ಮೌಖಿಕವಾಗಿ ಆರ್ಡರ್ ಕೊಡ್ತಾ ಇದ್ದಾರೆ. ಪಾಪ ಎಲ್ಲ ಕಾಲೇಜಿನ ಪ್ರಿನ್ಸಿಪಾಲ್ಗಳು ಕೂಡ ತುಂಬಾ ಸಮಸ್ಯೆಯಲ್ಲಿದ್ದಾರೆ. ಸರ್, ನಾವು ಕರ್ಕೊಂಡು ಹೋದ್ರೆ ರಿಸ್ಕ್ ಆದ್ರೆ ಏನು, ನಮಗೊಂದು ಅಫಿಷಿಯಲ್ ಆಗಿ ಲೆಟರ್ ಕೊಡಿ, ದಾಖಲೆ ಕೊಡಿ, ಸರ್ಕ್ಯುಲರ್ ಕೊಡಿ ಅಂತ ಕೇಳಿದ್ರೆ ಇದುವರೆಗೂ ಯಾರಿಗೂ ಸರ್ಕ್ಯುಲರ್ ಕೊಟ್ಟಿಲ್ಲ. ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ನಾವು ಬಸ್ ಕಳಿಸ್ತೀವಿ, ನೀವು ಕಳಿಸ್ಬೇಕು ಅಂತ. ಪಾಪ ಪ್ರಿನ್ಸಿಪಾಲ್ಗಳು, ಸರ್ ನಾವು ಕಳಿಸ್ಬಿಟ್ಟು ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಗಿ ಇನ್ನೇನಾದ್ರೆ ನಾನ್ ರೆಸ್ಪಾನ್ಸಿಬಿಲಿಟಿ ಆಗ್ತೀನಿ, ನಂಗೊಂದು ಸರ್ಕ್ಯುಲರ್ ಕೊಡಿ ಅಂದ್ರೆ ಆ ಸರ್ಕ್ಯುಲರ್ ಇಲ್ಲ, ಅದೆಲ್ಲ ಇಲ್ಲ ಅಂತ ಹೇಳಿ ಮೌಖಿಕವಾಗಿ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ತಕ್ಷಣ ಮಧ್ಯಪ್ರವೇಶಿಸಿ ಒಂದು ಕಾಂಗ್ರೆಸ್ನವರು ಈ ರೀತಿಯ ಸರ್ಕಾರದ ವೇದಿಕೆಯನ್ನು ದುರ್ಬಳಕೆ ಮಾಡೋದನ್ನ ನಿಲ್ಲಿಸಬೇಕು. ವಿಶೇಷವಾಗಿ ಯೋಗೀಶ್ ಅವರು ಶಿವಮೊಗ್ಗದಲ್ಲಿ ಎಲ್ಲ ಅಧಿಕಾರಿಗಳ ಮೇಲೆ ದರ್ಪ ತೋರಿಸ್ಬಿಟ್ಟು ಕಾಂಗ್ರೆಸ್ಸಿನ ವಿಚಾರವನ್ನು ತೋರಿಸುವಂತ ಕೆಲಸ ಮಾಡ್ತಾರೆ, ನಿಲ್ಲಿಸಬೇಕು. ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶಿಸಿ ಏನು ದುರ್ಬಳಕೆ ಆಗ್ತಾ ಇದೆ ನಿಲ್ಲಿಸಿ ಮಾಡಿ. ಸರ್ಕಾರದ ಡೈರೆಕ್ಟರೇಟ್ ಆಫ್ ಕಾಲೇಜ್ ಎಜುಕೇಶನ್ ಅಲ್ಲಿ ಶಿಕ್ಷಕರಿದ್ದಾರೆ, ಅವ್ರ ಮೂಲಕ ಏನ್ ಬೇಕಾದ್ರೂ ಮಾಡಲಿ. ಆದ್ರೆ ಸರ್ಕಾರೇತರ ಕಾಂಗ್ರೆಸ್ ಎನ್ನುವ್ರನ್ನ ಶಾಲಾ ಕಾಲೇಜುಗಳು ಪ್ಲಾಟ್ಫಾರ್ಮ್ ಅಲ್ಲಿ ಬಿಟ್ಟು ಮಾಡ ಪ್ರಚಾರ ಮಾಡೋದನ್ನ ತಕ್ಷಣ ನಿಲ್ಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಆಗ್ರಹಿಸ್ತೇನೆ. ಮತ್ತೆ ಈ ರೀತಿ ಅಕ್ರಮ ಪ್ರವೇಶ ಮಾಡುವಂತವ್ರ ಮೇಲೆ D D P J D P ಅವರು ಕ್ರಮ ಕೈಗೊಳ್ಳಬೇಕು ಅಂತ ನಾನು ಆಗ್ರಹಿಸ್ತೇನೆ.